Namaste Chelur News ಕನ್ನಡಕ್ಕೆ ಸ್ವಾಗತ. ಟೆಂಪೋ ದ್ವಿಚಕ್ರ ವಾಹನ ನಡುವೆ ಅಪಘಾತ, ಸವಾರ ಮೃತ್ಯು. ಟೆಂಪೋ ಒಂದು ದ್ವಿಚಕ್ರ ಸವಾರನಿಗೆ ಡಿಕ್ಕಿ ಹೊಡೆದ ಪರಿಣಾಮ ದ್ವಿಚಕ್ರ ವಾಹನ ಸವಾರ ಸ್ಥಳದಲ್ಲೇ ಮೃತಪಟ್ಟು ಹಿಂಬದಿ ಸವಾರ ಗಾಯಗೊಂಡಿರುವ ಘಟನೆ ಚೇಳೂರು ತಾಲೂಕಿನ ಎಂ ನಲ್ಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೆದ್ದೂರು ಗ್ರಾಮದ ಬಳಿ ನಡೆದಿದೆ. ಮೃತ ವ್ಯಕ್ತಿಯನ್ನು ಚೇಳೂರು ತಾಲೂಕಿನ ಎಂ ನಲ್ಗುಟ್ಲಪಲ್ಲಿ ಪಂಚಾಯಿತಿಗೆ ಸೇರಿದ ಗುಂಡ್ಲಪಲ್ಲಿ ಗ್ರಾಮದ ಇಪ್ಪತ್ತು ನಾಲ್ಕು ವರ್ಷದ ಗಣೇಶ ಎಂದು ಗುರುತಿಸಲಾಗಿದೆ. ಈತನೊಂದಿಗೆ ಪ್ರಯಾಣಿಸುತ್ತಿದ್ದ ಅದೇ ಗ್ರಾಮದ ಇಪ್ಪತ್ತೈದು ವರ್ಷದ ನಾಗಾರ್ಜುನ ಗಾಯಗೊಂಡು ಈತನನ್ನು ಪ್ರಥಮ ಚಿಕಿತ್ಸೆಗಾಗಿ ಚೇಳೂರು ಆಸ್ಪತ್ರೆಗೆ ದಾಖಲಿಸಿ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ. ದ್ವಿಚಕ್ರ ವಾಹನ ಸವಾರರು ಗುಂಡ್ಲಪಲ್ಲಿ ಗ್ರಾಮದಿಂದ ಪಾಳ್ಯಕೆರೆ ಮಾರ್ಗದಲ್ಲಿ ತೆರಳುತ್ತಿದ್ದು, ಚಿಂತಾಮಣಿಯಿಂದ ಬರುತ್ತಿರುವ ಟೆಂಪೋವೊಂದು ಡಿಕ್ಕ ಹೊಡೆದ ಪರಿಣಾಮ ದ್ವಿಚಕ್ರ ವಾಹನ ಸವಾರ ಗಣೇಶ ಎಂಬ ಎಂಬಾತ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಎನ್ನಲಾಗಿದೆ. ಮೃತ ವ್ಯಕ್ತಿಯನ್ನು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದ್ದು, ಚೇಳೂರು ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ.
ಹೇಳಿ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಾರ್ಜುನ್ ಸರ್.
ಹಾಂ, ಯಾವ ಊರು? ಗುಂಡ್ಲಪಲ್ಲಿನಾ?
ಗುಂಡ್ಲಪಲ್ಲಿ ಸರ್.
ಈ ಪೆದ್ದೂರು ಗುಂಡ್ಲಪಲ್ಲಿ.
ಪೆದ್ದೂರು ಗುಂಡ್ಲಪಲ್ಲಿ ಸರ್.
ಏನಾಗಿದೆ? ಆಕ್ಸಿಡೆಂಟ್ ಆಗಿದೆ ಅಂತಲ್ಲ?
ಹ್ಞೂ ಸರ್, ಅವನೇ ಟೆಂಪೋನೇ ಸ್ಪೀಡಾಗಿ ಬಂದ, ಹೆವಿ ಸ್ಪೀಡಾಗಿ ಟರ್ನಿಂಗಲ್ಲಿ.
ಯಾವ ಟೆಂಪೋ? ಯಾವ ಟೆಂಪೋ?
ಸರ್, ಅಂದಾಜು ಒಂದು ನಾಲ್ಕು ನಾಲ್ಕು ಗಂಟೆಯಲ್ಲಿ ಸರ್.
ಹಾಂ, ಯಾವ ಊರು? ಅಲ್ಲ ಅಲ್ಲ, ಯಾವ ಟೆಂಪೋ ಅಂತ, ಇದು ಯಾವ ಊರ್ದು ಅಂತ ಗಾಡಿ ಇದೆ ಟೆಂಪೋ ಏನಾದ್ರು ಗೊತ್ತಾ?
ನಲ್ಗುಟ್ಲಪಲ್ಲಿ ಅನ್ಕೊತೀನಿ ಸರ್.
ನಲ್ಗುಟ್ಲಪಲ್ಲಿ.
ಹ್ಞೂ ಸರ್. ಡ್ರೈವರ್ ಬಂದು ಬೇರೆ ಗುಂಡ್ಲಪಲ್ಲಿ ಅವನು.
ಹಾಂ ಹಾಂ ಹಾಂ.
ಹ್ಞೂ ಸರ್, ಅವನೇ ಜಾಸ್ತಿ ಸ್ಪೀಡಾಗಿ ಬಂದ ಟರ್ನಿಂಗಲ್ಲಿ ಸೀದಾ ಗುದ್ದಿದ ಸರ್.
ನೀವು ಹಾಂ ಹಾಂ, ನೀವು ಎಲ್ಲಿ ಹೋಗ್ತಾಯಿದ್ರಿ?
ನಾವು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಸರ್.
ಓ, ಊರಿಂದ ಈಶಾ ಫೌಂಡೇಶನ್ ಹೋಗ್ತಾ.
ಹ್ಞೂ ಸರ್.
ಹೌದು, ಯಾವ ಕಡೆಯಿಂದ ಬರ್ತಾಯಿತ್ತು ಆ ಗಾಡಿ?
ಆಗ ಚಿಂತಾಮ ಪಾಲ್ಕೆರೆ ಕಡೆಯಿಂದ.
ಪಾಲ್ಕೆರೆ ಕಡೆಯಿಂದ ನಿಮ್ಮೂರ ಕಡೆ ಬರ್ತಾಯಿತ್ತು.
ಹ್ಞೂ ಸರ್.
ಏನು ಸ್ಪೀಡ್ ಇತ್ತಾ ಗಾಡಿ?
ಹ್ಞೂ ಸರ್, ಹೆವಿ ಸ್ಪೀಡಾಗಿ ಬರ್ತಾಯಿದ್ದ ಅವನು.
ಹಾಂ, ಏನು ಮಾಡ್ದೆ ನಿಮಗೆ?
ಬಂದು ಗುದ್ದಿದ ಸರ್ ಸೀದಾ.
ಹೌದು,
ಹ್ಞೂ.
ಸರಿ. ಇನ್ನೊಬ್ಬರು ಇನ್ನೊಬ್ರು ಏನಾಗಿದೆ ಅಂತ ಗೊತ್ತಾ ನಿಮಗೆ?
On spot out sir.
ಏನು ಅವ್ರ ಹೆಸ್ರೇನು?
Ganesh G V.
Ganesh G V.
G V. ಹ್ಞೂ ಸರ್, ಒಂದು ಇಪ್ಪತ್ತ್ನಾಲ್ಕು.
ಎಷ್ಟಾಗಿದೆ ವಯಸ್ಸು ಅವ್ರಿಗೆ? ಇಪ್ಪತ್ತ್ನಾಲ್ಕು.
ಹ್ಞೂ ಸರ್.